ಸೊ ಇಸ್ಕಾನ್ನ ಮೂಲ ಸಿದ್ಧಾಂತಗಳು ಏನು ಮತ್ತು ಅದು ಏನನ್ನು ಪ್ರಪಂಚಕ್ಕೆ ಹೇಳಕ್ಕೆ ಇಷ್ಟಪಡುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಓಕೆ, ಇಸ್ಕಾನ್ನ ಸಿದ್ಧಾಂತ ಪುರಾಣದಲ್ಲಿ ಬರೋ ಒಂದು ಶ್ಲೋಕದ ಮೇಲೆ ಆಧಾರಿತವಾಗಿದೆ. ಸೊ ಇದರ ಅರ್ಥ ಏನು ಅಂದರೆ, ಕೆಲವರು ಅಂದ್ಕೊಳ್ತಾರೆ ಅವ್ರ ಹತ್ರ ಧನ ಸಂಪತ್ತು ಇಲ್ಲ ಅಂದರೆ ಅವರು ದುರದೃಷ್ಟವಂತರು ಅಂತ. ಇನ್ನು ಕೆಲವೊಬ್ರು ಅಂದ್ಕೊಳ್ತಾರೆ ಅವ್ರ ಹತ್ರ ವಿಶಿಷ್ಟವಾದ ಗುಣ ಇಲ್ಲ ಅಂದರೆ ಅವರು ದುರದೃಷ್ಟವಂತರು ಅಂತ. ಆದರೆ ವೇದದ ಸಾರ ಏನು ಹೇಳುತ್ತೆ ಅಂದರೆ, ಯಾರಲ್ಲಿ ನಾರಾಯಣ ಸ್ಮರಣ ಇರೋದಿಲ್ವೋ ಅವರು ದುರದೃಷ್ಟವಂತರು ಅಂತ. ಇಸ್ಕಾನ್ನ ಮೂಲ ಸಿದ್ಧಾಂತ ಜನರಲ್ಲಿ ಈ ದುರದೃಷ್ಟತೆಯನ್ನ ನಿವಾರಣೆ ಮಾಡಬೇಕು ಅನ್ನೋದು. ಭಕ್ತಿ ವೇದಾಂತ ಸ್ವಾಮಿಯವರು ಇಸ್ಕಾನ್ನ ಸ್ಥಾಪನೆ ಮಾಡಿದಾಗ ಏಳು ಪ್ರಮುಖ ಸಿದ್ಧಾಂತಗಳನ್ನ ಕೊಟ್ಟಿದ್ದಾರೆ. ಅದರ ಸಾರ ಏನು ಅಂದ್ರೆ, ಒಂದು, ಜನರಲ್ಲಿ ಕೃಷ್ಣನ ಅರಿವು ಮತ್ತೆ ಆಸಕ್ತಿ ಮೂಡಿಸ್ಬೇಕು ಅನ್ನೋದು, ವಸುದೈವ ಕುಟುಂಬಕಂ ಅನ್ನೋ ತತ್ವನ ಸ್ಥಾಪಿಸ್ಬೇಕು, ಆಮೇಲೆ ಜನರಿಗೆ ವೈದಿಕ ಜ್ಞಾನವನ್ನ ನೀಡಬೇಕು. ಸೊ ಇದು ಇಸ್ಕಾನ್ನ ಸಿದ್ಧಾಂತ.
ಓಕೆ, ಇಷ್ಟು ಇಸ್ಕಾನ್ ಪ್ರಪಂಚಕ್ಕೆ ಹೇಳೋದಕ್ಕೆ ಇಷ್ಟಪಡುತ್ತೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಾ ಖಂಡಿತವಾಗ್ಲೂ.